ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು B.Ed 1st ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಸಮಾಜ ವಿಜ್ಞಾನ Social Science ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳ ಮಾಹಿತಿಯನ್ನು ನೀಡಲು ಬಯಸಿದ್ದೇನೆ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು 2016ರ ಪ್ರಶ್ನೆ ಪತ್ರಿಕೆ. ಸಮಾಜ ವಿಜ್ಞಾನದ ಅರ್ಥ ಮತ್ತು ಸ್ವರೂಪ, Meaning and nature of social science. ಪೀಠಿಕೆ: ಸಮಾಜ ವಿಜ್ಞಾನ ಎಂದರೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾನವನ ವರ್ತನೆಯನ್ನು ತಿಳಿಸುವ ವಿಷಯವೇ ಸಮಾಜ ವಿಜ್ಞಾನ. ಸಾಮಾಜಿಕ, ನೈತಿಕ, ಆರ್ಥಿಕ, ಭೌಗೋಳಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳನ್ನು ಬೆಳೆಸುವುದೇ ಸಮಾಜ ವಿಜ್ಞಾನ. ಅರ್ಥ: ಸಮಾಜ ವಿಜ್ಞಾನವು ಇಂಗ್ಲಿಷ್ನ Social Science ಎಂಬ ಎರಡು ಪದಗಳಿಂದ ಬಂದಿದೆ. ವಾಕ್ಯಗಳು: NCERT 1986ರ ಪ್ರಕಾರ ಇಂದು ಶಿಕ್ಷಣದ ವಸ್ತು ವಿಷಯದ ಪರಿಣಾಮಕಾರಿ ಸಾಧನವೆಂದು ಸಾಧಿಸಲ್ಪಟ್ಟಿರುವ ವಿಷಯವೇ ಸಮಾಜ ವಿಜ್ಞಾನ. ನೋಡ್ರಿ, NCERT ಅವ್ರು ಏನು ಹೇಳ್ತಾರೆ? ಇಂದು ಶಿಕ್ಷಣದ ವಿಷಯ ವಸ್ತುವನ್ನು ಪರಿಣಾಮಕಾರಿಯಾಗಿ ಸಾಧಿಸಲ್ಪಟ್ಟಿರುವಂತಹ ವಿಷಯಕ್ಕೆ ನಾವು ಸಮಾಜ ವಿಜ್ಞಾನ ಅಂತ ಕರಿತೀವಿ. The New Encyclopedia of Britannica ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾನವನ ವರ್ತನೆಯನ್ನು ತಿಳಿಸುವ ವಸ್ತು ವಿಷಯವೇ ಸಮಾಜ ವಿಜ್ಞಾನ. ಸಮಾಜ ವಿಜ್ಞಾನ ಅಂದ್ರೆ ಏನ್ರಿ? ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಮಾನವನ ವರ್ತನೆಯನ್ನು ತಿಳಿಸುವಂತಹ ವಸ್ತು ವಿಷಯವನ್ನು ಇದು ಒಳಗೊಂಡಿರ್ತೈತಿ. ಹಾಗಾದ್ರೆ ಸಮಾಜ ವಿಜ್ಞಾನದ ಸ್ವರೂಪ ಏನು? ಸ್ವರೂಪವನ್ನು ನೋಡೋಣ್ರಿ ಈಗ. ಡೇವಿಡ್ ಎಲ್ ಸೀಲ್ ರವರು ತಿಳಿಸಿರುವಂತೆ ಸಮಾಜ ವಿಜ್ಞಾನವು ಐತಿಹಾಸಿಕ, ಪೌರನೀತಿ, ರಾಜಕೀಯ ಶಾಸ್ತ್ರ, ಅರ್ಥಶಾಸ್ತ್ರ, ಮಾನವಶಾಸ್ತ್ರಗಳನ್ನು ಒಳಗೊಂಡಂತೆ ಅಧ್ಯಯನ ಮಾಡುವುದು ಮತ್ತು ಸೈದ್ಧಾಂತಿಕ ನೆಲೆಗೆ ಒತ್ತು ನೀಡುತ್ತದೆ. ಸಮಾಜ ವಿಜ್ಞಾನ ಏನು ಮಾಡುತ್ರಿ? ಈ ಎಲ್ಲ ವಿಷಯಗಳನ್ನು ಅಧ್ಯಯನ ಮಾಡುತ್ತಾ ಅದರ ಜೊತೆಗೆ ಸೈದ್ಧಾಂತಿಕ ನೆಲೆಗೆ ಒತ್ತು ನೀಡುತ್ತದೆ ಅಂತ ಹೇಳ್ತಾರೆ. ನೆಕ್ಸ್ಟ್, ಸಮಾಜ ವಿಜ್ಞಾನವು ಮಾನವರು ಅವರು ವಾಸಿಸಿರುವ ಈ ಸಮಾಜದ ಪರಿಸರದ ಅಂತರ್ ಸಂಬಂಧ ಮತ್ತು ವಿಕಾಸದ ಅಧ್ಯಯನ ಮಾಡುವುದು. ಸಮಾಜ ವಿಜ್ಞಾನ ಏನು ಮಾಡ್ತಾರೆ? ಮಾನವರು ಮತ್ತು ಅವರು ವಾಸಿಸುವಂತಹ ಈ ಸಮಾಜದ ನಡುವಿನ ಅಂತರ್ ಸಂಬಂಧ ಅದರ ಕುರಿತ ಅಧ್ಯಯನವನ್ನು ಮಾಡ್ತೈತ್ರಿ. ಇದು ಕೇವಲ ಗತಕಾಲದ ಘಟನೆಗಳಿಗೆ ಮಾತ್ರ ಸೀಮಿತವಾಗಿರದೆ ವರ್ತಮಾನ ಹಾಗೂ ಸಮಕಾಲೀನ ಸಮಸ್ಯೆಗಳನ್ನು ತಿಳಿಸುವ ಕಾರ್ಯ ಮಾಡುವುದು. ಸಮಾಜ ವಿಜ್ಞಾನ ಏನು ಮಾಡ್ತಾರೆ? ಕೇವಲ ಗತಕಾಲದ ಘಟನೆಗಳಿಗಷ್ಟೇ ಸಂಬಂಧಪಡಲಾರ್ದ ವರ್ತಮಾನ ಕಾಲ ಮತ್ತು ಸಮಕಾಲೀನ ಸಮಸ್ಯೆಗಳನ್ನು ಕೂಡ ತಿಳಿಸುವಂತಹ ಕೆಲಸವನ್ನು ಮಾಡ್ತೈತಿ. ನೆಕ್ಸ್ಟ್, ಇದು ತನ್ನ ಉಪಶಾಖೆಗಳ ಎಲ್ಲ ರೀತಿಯ ಜ್ಞಾನವನ್ನು ಸಮಗ್ರೀಕರಿಸಿ ತಿಳಿಸುವ ಕಾರ್ಯ ಮಾಡುವುದಲ್ಲದೆ ಸಮಾಜದಲ್ಲಿ ಮಾನವಿಕ ಸಂಬಂಧಗಳ ಬಗ್ಗೆ ಅಧ್ಯಯನ ಮತ್ತು ಅವುಗಳ ಸತ್ಯ ಸಂಗತಿ ಕಂಡುಹಿಡಿಯುವಂತೆ ಮಾಡುವುದು.
ಈ ಒಂದು ಸಮಾಜ ವಿಜ್ಞಾನ ಏನು ಮಾಡುತ್ತೆ? ತನ್ನ ಉಪಶಾಖೆಗಳ ಮೂಲಕ ತನ್ನ ಜ್ಞಾನವನ್ನು ಸಮಗ್ರೀಕರಿಸುತ್ತಾ ಅಂತ ಒಂದು ಕೆಲಸ ಮಾಡ್ತಾ, ಅಷ್ಟೇ ಅಲ್ಲದೆ ಮಾನವಿಕ ಸಂಬಂಧಗಳ ಬಗ್ಗೆ ಅಧ್ಯಯನ ಮಾಡುತ್ತಾ ಅವುಗಳ ಸತ್ಯ ಸಂಗತಿಯನ್ನು ಕಂಡು ಹಿಡಿಯುವಂಥ ಕೆಲಸವನ್ನು ಮಾಡ್ತೈತಿ. ನೆಕ್ಸ್ಟ್, ಸಮಾಜ ವಿಜ್ಞಾನ ವಿಷಯವನ್ನು ಪ್ರೌಢಶಾಲೆ, ಪದವಿ ಪೂರ್ವ, ಕಾಲೇಜು ಹಂತಗಳಿಗೆ ಬೋಧಿಸುವಂತಹ ವಿಷಯವಾಗಿದೆ. ಈ ಒಂದು ಸಮಾಜ ವಿಜ್ಞಾನ ವಿಷಯವನ್ನು ಪ್ರೌಢಶಾಲೆಯಲ್ಲಿ, ಪದವಿ ಪೂರ್ವ, ಕಾಲೇಜು ಹಂತದಲ್ಲಿ ಬೋಧಿಸ್ತಾರೆ. ನೆಕ್ಸ್ಟ್, ಈ ಒಂದು ಸಮಾಜ ವಿಜ್ಞಾನವು ಶಿಶು ಕೇಂದ್ರಿತ ವಿಷಯವಾಗಿದ್ದು ಮಾನವನ ಉಗಮ, ಸಂಘಟನೆ, ಬೆಳವಣಿಗೆಯನ್ನು ತಿಳಿಸುವ ಮೂಲಕ ತನ್ನಂತೆಯೇ ಇರುವ ಮತ್ತೊಬ್ಬ ವ್ಯಕ್ತಿಯೊಂದಿಗಿನ ಸಂಬಂಧಗಳ ಬಗ್ಗೆ ತಿಳಿಸುವುದು. ಸಮಾಜ ವಿಜ್ಞಾನ ಅಂದರೆ ಸಮಾಜದಲ್ಲಿರುವಂಥ ಮಾನವರ ಬಗ್ಗೆನ ಅದು ಅಧ್ಯಯನವನ್ನು ಮಾಡ್ತೈತ್ರಿ, ಮಾನವರ ಸಂಬಂಧದ ಬಗ್ಗೆ ತಿಳಿಸ್ತೈತಿ. ಸಮಾಜದಿಂದ ಬಹುದೂರದಲ್ಲಿರುವಂತಹ ಗುಡ್ಡ, ಬೆಟ್ಟ, ಹಳ್ಳ, ಕೊಳ್ಳ, ಕಣಿವೆಯಾಚೆಗಿನ ಜನರ ಜೀವನದ ಸಂಪ್ರದಾಯದ ಬಗ್ಗೆ, ಅವನ ಉದ್ಯೋಗ, ಉತ್ಪಾದನೆಯ ಬಗ್ಗೆ ಕೂಡ ತಿಳಿಯಲು ಸಹಾಯ ಆಗಿದೆ. ಈ ಒಂದು ಸಮಾಜ ವಿಜ್ಞಾನದಿಂದ ನಾವು ಸಮಾಜದಿಂದ ಬಹಳಷ್ಟು ದೂರದಲ್ಲಿರ್ತಕ್ಕಂಥ ಬೆಟ್ಟ ಗುಡ್ಡಗಳಲ್ಲಿ ವಾಸಿಸುವಂಥ ಜನರ ಜೀವನದ ಬಗ್ಗೆ, ಅವರ ಸಂಪ್ರದಾಯದ ಬಗ್ಗೆ, ಉದ್ಯೋಗದ ಬಗ್ಗೆ ತಿಳ್ಕೊಳ್ಳೋಕೆ ಸಹಕಾರಿಯಾಗಿದೆ. ನೆಕ್ಸ್ಟ್ ಪಾಯಿಂಟ್, ಸಮಾಜ ವಿಜ್ಞಾನವು ಮಾನವನ ಕಾಲ ಸ್ಥಳದೊಂದಿಗೆ ಹೊಂದಿದ ಸಂಬಂಧವನ್ನು ತಿಳಿಸುತ್ತದೆ. ಈ ಸಮಾಜ ವಿಜ್ಞಾನ ಏನು ಮಾಡ್ತಾರೆ? ಮಾನವರು ಕಾಲ ಮತ್ತು ಸ್ಥಳದೊಂದಿಗೆ ಏನೆಲ್ಲ ಸಂಬಂಧವನ್ನು ಹೊಂದಿದ್ರು ಅನ್ನೋದನ್ನು ತಿಳಿಸುವ ಕಾರ್ಯವನ್ನು ಮಾಡ್ತೈತಿ. ನೆಕ್ಸ್ಟ್, ಸಮಾಜ ವಿಜ್ಞಾನವು ನಿಂತ ನೀರಲ್ಲ, ಸಮಾಜದ ವಿಕಾಸ ಮತ್ತು ಬೆಳವಣಿಗೆಯನ್ನು ಸೂಚಿಸುವ ಮೂಲಕ ಭವಿಷ್ಯತ್ತಿನ ಕಲಿಕೆಯನ್ನು ವ್ಯಕ್ತಪಡಿಸುವುದು. ಈ ಸಮಾಜ ವಿಜ್ಞಾನ ಅನ್ನೋದು ನಿಂತ ನೀರಲ್ರಿ, ಇದು ವಿಕಾಸ ಹೊಂದ್ತಾ ಹೋಗುತ್ತೆ, ಬೆಳವಣಿಗೆ ಹೊಂದ್ತಾ ಹೋಗುತ್ತೆ. ಸಮಾಜದ ವಿಕಾಸ ಹಾಗೂ ಬೆಳವಣಿಗೆಯನ್ನು ಸೂಚಿಸುವ ಮೂಲಕ ಭವಿಷ್ಯತ್ತಿನಲ್ಲಿ ಕಲಿಕೆಯನ್ನು ವ್ಯಕ್ತಪಡಿಸುತ್ತದೆ. ನೆಕ್ಸ್ಟ್, ಇದು ವಿವಿಧ ವಿಷಯಗಳ ನಡುವಿನ ಸಂಬಂಧವನ್ನು ಹೊಂದಿದೆ. ಇದು ವಿವಿಧ ವಿಷಯಗಳ ಜೊತೆಗೆ ಸಂಬಂಧ ಹೊಂದೈತಿ. ಯಾವೆಲ್ಲ ವಿಷಯದ ಜೊತೆಗೆ ಸಂಬಂಧ ಹೊಂದೈತಿ? ಸಮಾಜ ವಿಜ್ಞಾನವು ಹಿಸ್ಟ್ರಿ, ಇತಿಹಾಸದೊಂದಿಗೆ ಸಂಬಂಧ ಹೊಂದೈತಿ. ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರದೊಂದಿಗೆ ಸಂಬಂಧ ಹೊಂದೈತಿ. ಜಿಯೋಗ್ರಫಿ ಅಂದರೆ ಭೂಗೋಳಶಾಸ್ತ್ರದೊಂದಿಗೆ ಸಂಬಂಧ ಹೊಂದೈತಿ. ಎಕನಾಮಿಕ್ಸ್ ಅಂದ್ರೆ ಅರ್ಥಶಾಸ್ತ್ರದೊಂದಿಗೆ ಸಂಬಂಧ ಹೊಂದೈತಿ. ಕಾಮರ್ಸ್ ವಾಣಿಜ್ಯಶಾಸ್ತ್ರದೊಂದಿಗೆ ಕೂಡ ಸಂಬಂಧವನ್ನು ಹೊಂದೈತಿ ಸಮಾಜ ವಿಜ್ಞಾನ. ಇದಿಷ್ಟು ಸಮಾಜ ವಿಜ್ಞಾನದ ಸ್ವರೂಪವಾಗಿದೆ. ಸಮಾಜ ವಿಜ್ಞಾನದ ಮಹತ್ವವೇನು? What is the importance of social science? ಪೀಠಿಕೆ: ಸಮಾಜ ವಿಜ್ಞಾನ ಬೋಧನೆಯನ್ನು ಪರಿಣಾಮಕಾರಿಯನ್ನಾಗಿಸಲು ಉದ್ದೇಶಗಳ ನಿರೂಪಣೆ ಅಗತ್ಯ. ಉದ್ದೇಶಗಳೇ ಇಲ್ಲದಿದ್ದರೆ ಸಮಾಜ ವಿಜ್ಞಾನ ವಿಷಯವನ್ನು ಸರಿಯಾಗಿ ಬೋಧಿಸಲು ಸಾಧ್ಯವಿಲ್ಲ. ಉದ್ದೇಶಗಳ ಜ್ಞಾನವಿಲ್ಲದ ಶಿಕ್ಷಕ ಗುರಿಗಳನ್ನು ಅರಿಯದ ನಾವಿಕನಿದ್ದಂತೆ. ವಿದ್ಯಾರ್ಥಿಗಳಲ್ಲಿ ಔದ್ಯೋಗಿಕ ಮತ್ತು ಪ್ರಾಯೋಗಿಕ ಕೌಶಲ್ಯವನ್ನು ಬೆಳೆಸುವುದು. ಈ ಸಮಾಜ ವಿಜ್ಞಾನ ಏನು ಮಾಡ್ತಾರೆ? ವಿದ್ಯಾರ್ಥಿಗಳಲ್ಲಿ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಪ್ರಾಯೋಗಿಕವಾದಂಥ ಕೌಶಲ್ಯವನ್ನು ಬೆಳೆಸುವಂಥ ಕಾರ್ಯವನ್ನು ಮಾಡುತ್ತಾ. ಇದು ಒಂದು ಸಮಾಜ ವಿಜ್ಞಾನದ ಮಹತ್ವವಾಗಿದೆ. ವಿದ್ಯಾರ್ಥಿ ತನ್ನ ಸುತ್ತಮುತ್ತಲಿನ ಪ್ರಾಕೃತಿಕ ಪರಿಸರವನ್ನು ಅರಿತುಕೊಳ್ಳುವುದು, ಸಂಪನ್ಮೂಲಗಳ ಮಿತಿಯನ್ನು ಅರಿತು ಅವುಗಳನ್ನು ರಕ್ಷಿಸುವುದು.
ಸಮಾಜ ವಿಜ್ಞಾನ ಏನು ಮಾಡ್ತಾರೆ? ವಿದ್ಯಾರ್ಥಿಗಳಲ್ಲಿ ಸುತ್ತಮುತ್ತಲಿನ ಪ್ರಾಕೃತಿಕ ಪರಿಸರವನ್ನು ಅರ್ಥ ಮಾಡ್ಕೊಳಕ ಮತ್ತು ಸಂಪನ್ಮೂಲಗಳನ್ನು ಮಿತವಾಗಿ ಬಳಸಿ ರಕ್ಷಿಸುವಂತಹ ಕೆಲಸವನ್ನು ಮಾಡ್ತೈತಿ. ಇದು ಒಂದು ಮಹತ್ವವಾಗಿದೆ. ಮನುಷ್ಯನಿಗೂ ಪರಿಸರಕ್ಕೂ ಇರುವ ಪರಸ್ಪರ ಬಾಂಧವ್ಯವನ್ನು ತಿಳಿಸುವುದು. ಸಮಾಜ ವಿಜ್ಞಾನ ಏನು ಮಾಡ್ತಾರೆ? ಮನುಷ್ಯರಿಗೂ ಮತ್ತು ಪರಿಸರಕ್ಕೂ ಇರುವಂತಹ ಪರಸ್ಪರ ಬಾಂಧವ್ಯವನ್ನು ತಿಳಿಸುವಂತಹ ಕಾರ್ಯವನ್ನು ಮಾಡುತ್ತದೆ. ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪರಿಸರವನ್ನು ಅರಿತು ಕುಟುಂಬ, ಶಾಲೆ ಮತ್ತು ಸಮಾಜದಲ್ಲಿ ತನ್ನ ಪಾತ್ರವನ್ನು ಅರಿಯುವುದು. ಈ ಸಮಾಜ ವಿಜ್ಞಾನದ ಮತ್ತೊಂದು ಪ್ರಮುಖ ಮಹತ್ವ ಏನಪ್ಪ ಅಂದ್ರೆ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ಪರಿಸರವನ್ನು ಅರ್ಥ ಮಾಡಿಕೊಂಡು ಕುಟುಂಬ, ಶಾಲೆ, ಸಮಾಜದಲ್ಲಿ ತನ್ನ ಪಾತ್ರವನ್ನು ಅದು ಅರಿತುಕೊಂಡಿದೆ. ವೈಜ್ಞಾನಿಕ ದೃಷ್ಟಿಕೋನವನ್ನು ಬೆಳೆಸುವುದು. ನೋಡ್ರಿ, ನಮ್ಮಲ್ಲಿ ಏನು ಮಾಡ್ತೀರಿ? ಸಮಾಜ ವಿಜ್ಞಾನ ವೈಜ್ಞಾನಿಕ ದೃಷ್ಟಿಕೋನವನ್ನು ಬೆಳೆಸ್ತೈತಿ. ಯಾವುದೇ ಮೂಢನಂಬಿಕೆ, ಅಂಧಾಚಾರಗಳನ್ನು ಬಿಟ್ಟು ವೈಜ್ಞಾನಿಕ ಮನೋಭಾವನೆಯನ್ನು ನಮ್ಮಲ್ಲಿ ಬೆಳೆಸ್ತೈತಿ. ಪ್ರಜಾಪ್ರಭುತ್ವದ ಬಗ್ಗೆ ಗೌರವ ಮೂಡಿಸುವುದು. ಸಮಾಜ ವಿಜ್ಞಾನವು ನಮ್ಮಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಗೌರವದ ಭಾವನೆಯನ್ನು ಮೂಡಿಸ್ತೈತಿ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರವನ್ನು, ಒಂದು ಆಡಳಿತ ವ್ಯವಸ್ಥೆಯನ್ನು ನಾವು ಪ್ರಜಾಪ್ರಭುತ್ವ ಅಂತ ಕರಿತೀವಿ. ವಿವಿಧ ಧರ್ಮ, ಸಂಸ್ಕೃತಿ ಮತ್ತು ವಿವಿಧ ಪ್ರದೇಶಕ್ಕೆ ಸೇರಿದ ವ್ಯಕ್ತಿಗಳ ಬಗ್ಗೆ ಗೌರವದ ಭಾವನೆಯನ್ನು ಮೂಡಿಸುತ್ತದೆ. ನೋಡ್ರಿ, ಕೇವಲ ಒಂದು ಪ್ರದೇಶ ಅಲ್ಲ, ಬೇರೆ ಬೇರೆ ಪ್ರದೇಶದವರು, ಬೇರೆ ಬೇರೆ ಧರ್ಮದವರು, ಬೇರೆ ಬೇರೆ ಸಂಸ್ಕೃತಿಯ ಜನರನ್ನು ಕೂಡ ಗೌರವಿಸುವಂತಹ ಮನೋಭಾವನೆಯನ್ನು ಸಮಾಜ ವಿಜ್ಞಾನ ನಮ್ಮಲ್ಲಿ ಬೆಳೆಸ್ತೈತಿ. ಇದು ಅದರ ಒಂದು ಪ್ರಮುಖ ಮಹತ್ವವಾಗಿದೆ. ಈ ಸಮಾಜ ವಿಜ್ಞಾನವು ಕ್ರಮಬದ್ಧವಾದ ಕಾರ್ಯಕ್ಷಮತೆಯನ್ನು ಬೆಳೆಸುವುದು. ಸಮಾಜ ವಿಜ್ಞಾನವು ವಿಶ್ಲೇಷಣಾತ್ಮಕ ದೃಷ್ಟಿಕೋನವನ್ನು ವಿದ್ಯಾರ್ಥಿಗಳಲ್ಲಿ ಬೆಳೆಸುವುದು. ನೋಡ್ರಿ, ಸಮಾಜ ವಿಜ್ಞಾನದ ಮಹತ್ವ ಏನಪ್ಪ ಅಂದ್ರೆ ವಿದ್ಯಾರ್ಥಿಗಳಲ್ಲಿ ವಿಶ್ಲೇಷಣಾತ್ಮಕವಾದಂಥ ದೃಷ್ಟಿಕೋನವನ್ನು ಬೆಳೆಸ್ತೈತಿ. ವ್ಯಕ್ತಿತ್ವ ವಿಕಸನಕ್ಕೆ ಸಾಹಿತ್ಯ, ಕಲೆ ಮತ್ತು ಸಂಸ್ಕೃತಿಯಲ್ಲಿ ತರಬೇತಿಯನ್ನು ನೀಡುವುದು. ಇದು ಏನು ಮಾಡ್ತಾರೆ? ಸಮಾಜ ವಿಜ್ಞಾನ ವಿದ್ಯಾರ್ಥಿಗಳ ಅಥವಾ ವ್ಯಕ್ತಿಗಳ ವ್ಯಕ್ತಿತ್ವ ವಿಕಸನಕ್ಕಾಗಿ ಸಾಹಿತ್ಯ, ಕಲೆ, ಸಂಸ್ಕೃತಿಯಲ್ಲಿ ತರಬೇತಿಯನ್ನು ನೀಡಲಾಗುತ್ತದೆ. ಮಾನವೀಯ ಮೌಲ್ಯಗಳನ್ನು ಬೆಳೆಸುವುದು. ನೋಡ್ರಿ, ಬಹಳಷ್ಟು ಇಂಪಾರ್ಟೆಂಟ್ ರೀ. ಇವತ್ತಿನ ದಿನಮಾನಗಳಲ್ಲಿ ನಮ್ಮಲ್ಲಿ ಮಾನವೀಯ ಮೌಲ್ಯಗಳು ಕುಸಿತಾ ಇವೆ. ಮಾನವೀಯ ಮೌಲ್ಯಗಳನ್ನು ಬೆಳೆಸುವಂಥ ಕೆಲಸವನ್ನು ಈ ಸಮಾಜ ವಿಜ್ಞಾನ ಮಾಡ್ತೈತಿ. ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವ ಮನೋಭಾವನೆಯನ್ನು ಬೆಳೆಸುವುದು. ಸಮಾಜ ವಿಜ್ಞಾನ ನಮ್ಮಲ್ಲಿ ಯಾವುದೇ ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಎದುರಾದರೂ ಕೂಡ ಆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳುವಂತಹ ಮನೋಭಾವನೆಯನ್ನು ಬೆಳೆಸ್ತೈತಿ. ಸಮಸ್ಯೆಗಳಿಂದ ವಿಮುಖರಾಗದೆ, ಸಮಸ್ಯೆಗಳಿಗೆ ಹೆದರದೆ, ಬದಲಾಗಿ ಆ ಸಮಸ್ಯೆಗಳನ್ನು ಎದುರಿಸುವಂತಹ ಮನೋಭಾವನೆಯನ್ನು ನಮ್ಮಲ್ಲಿ ಬೆಳೆಸ್ತೈತಿ. ಭಾವನಾತ್ಮಕ ಮತ್ತು ರಾಷ್ಟ್ರೀಯ ಐಕ್ಯತೆಯನ್ನು ಬೆಳೆಸುವುದು. ಸಮಾಜ ವಿಜ್ಞಾನ ನಮ್ಮಲ್ಲಿ ಭಾವನಾತ್ಮಕತೆಯನ್ನು ಬೆಳೆಸ್ತೈತಿ ಮತ್ತು ರಾಷ್ಟ್ರೀಯ ಐಕ್ಯತೆಯ ಮನೋಭಾವನೆ, ಇಡೀ ದೇಶದ ಜನರೆಲ್ಲ ನಾವೆಲ್ಲ ಒಂದು ಎಂಬ ಮನೋಭಾವನೆಯನ್ನು ಬೆಳೆಸ್ತೈತಿ. ಮಾನವನ ಉಗಮ, ಸಂಘಟನೆ ಮತ್ತು ಬೆಳವಣಿಗೆಯ ಬಗ್ಗೆ ಮಾಹಿತಿಯನ್ನು ಒದಗಿಸುತ್ತದೆ. ಈ ಸಮಾಜ ವಿಜ್ಞಾನ ಏನು ಮಾಡ್ತ್ರಿ? ಮಾನವನ ಉಗಮ ಮತ್ತು ಅವನು ಹೇಗೆ ಸಂಘಟಿತನಾದ, ಹೇಗೆ ಒಂದು ಕಡೆ ನೆಲೆ ನಿಂತು ಜೀವನ ಮಾಡೋಕ್ಕೆ ಶುರು ಮಾಡಿದ ಹಾಗೂ ಮಾನವನ ಜೀವನ ಹೇಗೆ ಬೆಳವಣಿಗೆ ಹೊಂದಿತ್ತು, ಈ ಎಲ್ಲದರ ಮಾಹಿತಿಯನ್ನು ನೀಡ್ತೈತಿ.
ಸರಿಯಾದ ಪ್ರವೃತ್ತಿಗಳನ್ನು ಬೆಳೆಸುವುದು. ಈ ಸಮಾಜ ವಿಜ್ಞಾನ ಏನು ಮಾಡ್ತಾರೆ? ಮಾನವರಲ್ಲಿ ಸರಿಯಾದ ಪ್ರವೃತ್ತಿಗಳನ್ನು, ಒಳ್ಳೆಯ ಪ್ರವೃತ್ತಿಗಳನ್ನು ಬೆಳೆಸ್ತೈತಿ. ಸರಿಯಾದ ಮಾನವನ ಮತ್ತು ಅವನ ಸಮುದಾಯಕ್ಕೆ ಸಂಬಂಧಿಸಿದ ಚಟುವಟಿಕೆಗಳ ಬಗ್ಗೆ ತಿಳಿಸುತ್ತದೆ. ಈ ಒಂದು ಸಮಾಜ ವಿಜ್ಞಾನ ಏನು ಮಾಡ್ತಾರೆ? ಮಾನವನಿಗೆ ಅವನ ಸಮುದಾಯಕ್ಕೆ ಸಂಬಂಧಿಸಿದ ಚಟುವಟಿಕೆಗಳ ಬಗ್ಗೆ ತಿಳಿಸ್ತೈತಿ. ಇದು ಪ್ರಚಲಿತ ಘಟನೆ ಮತ್ತು ಅಂತಾರಾಷ್ಟ್ರೀಯ ವಿಷಯಗಳನ್ನು ತಿಳಿಸುತ್ತದೆ. ಸಮಾಜ ವಿಜ್ಞಾನ ಏನು ಮಾಡ್ತಾರೆ? ಪ್ರಚಲಿತ ಘಟನೆಗಳನ್ನು ಮತ್ತು ಅಂತಾರಾಷ್ಟ್ರೀಯ ವಿಚಾರಗಳನ್ನು ತಿಳಿಸುವಂಥ ಕೆಲಸವನ್ನು ಮಾಡ್ತೈತಿ. ಐತಿಹಾಸಿಕ ಚಿಂತನದ ಅಭ್ಯಾಸ ಮೂಡಿಸುವುದು. ಐತಿಹಾಸಿಕವಾಗಿ ವಿಚಾರಗಳನ್ನು ತಿಳಿಸ್ಕೊಡ್ತೈತಿ ಸಮಾಜ ವಿಜ್ಞಾನ ನಮ್ಗೆ. ಕಾಲ, ಸ್ಥಳ ಮತ್ತು ಸಮಾಜದ ಬಗ್ಗೆ ಸರಿಯಾದ ಪರಿಕಲ್ಪನೆಯನ್ನು ನೀಡುವುದು. ಈ ಸಮಾಜ ವಿಜ್ಞಾನ ಏನು ಮಾಡ್ತ್ರಿ? ಕಾಲದ ಬಗ್ಗೆ, ಸ್ಥಳದ ಬಗ್ಗೆ ಸರಿಯಾದ ಪರಿಕಲ್ಪನೆಯನ್ನು ನೀಡುತ್ತದೆ. ಸಹಿಷ್ಣುತೆಯನ್ನು ಬೋಧಿಸುವುದು. ಸಮಾಜ ವಿಜ್ಞಾನ ನಮ್ಮಲ್ಲಿ ಸಹಿಷ್ಣುತೆಯನ್ನು ಬೋಧಿಸುತ್ತಾ, ಸರ್ವಧರ್ಮ ಸಮನ್ವಯತೆಯನ್ನು ಸಾರುತ್ತಾ, ಎಲ್ಲರನ್ನೂ ಒಳಗೊಂಡಂಥ ಸಹಿಷ್ಣುತೆಯ ಮನೋಭಾವನೆಯನ್ನು ಬೆಳೆಸುವ ಕಾರ್ಯ ಮಾಡುತ್ತದೆ. ಇವೆಲ್ಲವೂ ಕೂಡ ಸಮಾಜ ವಿಜ್ಞಾನದ ಪ್ರಾಮುಖ್ಯತೆಯಾಗಿದೆ. ಉಪಸಂಹಾರ. ಈ ಗುರಿಗಳು ಸಮಾಜ ವಿಜ್ಞಾನದ ಪಯಣವನ್ನು ಶೈಕ್ಷಣಿಕ ಸಾಗರದಲ್ಲಿ ನಿರ್ವಿಘ್ನವಾಗಿ ಮತ್ತು ಸುರಕ್ಷಿತವಾಗಿ ಸಾಗಿಸುವಲ್ಲಿ ಸಹಜ ದಿಕ್ಸೂಚಿ ಇದ್ದಂತೆ. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005ರ ಪ್ರಮುಖ ಲಕ್ಷಣಗಳು. Major features of NCF 2005. Introduction, ಪೀಠಿಕೆ. ಪಠ್ಯಕ್ರಮವು ಶಿಕ್ಷಣದ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಮಹತ್ವದ ಅಂಶವಾಗಿದೆ. ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು NCF National Curriculum Framework 2005 ಇದು ಪಠ್ಯಕ್ರಮವನ್ನು ಕಾಲದಿಂದ ಕಾಲಕ್ಕೆ ಪರಿಷ್ಕರಣೆ ಮಾಡಲು ಸೂಚಿಸಿತು. ಇದು ಅನೇಕ ಸದುದ್ದೇಶಗಳನ್ನು ಒಳಗೊಂಡಿದೆ. ಇದೇನು ಮಾಡಿದ್ರೆ ಒಂದು ಹಲವಾರು ಒಳ್ಳೆಯ ಉದ್ದೇಶಗಳನ್ನು ಇಟ್ಟುಕೊಂಡು ಪಠ್ಯಕ್ರಮವನ್ನು ಕಾಲ ಕಾಲಕ್ಕೆ ಪರಿಷ್ಕರಣೆ ಮಾಡುವಂಥ ಉದ್ದೇಶವನ್ನು ಒಳಗೊಂಡಿದೆ. NCF 2005ನ ಪ್ರಮುಖ ಗುಣಲಕ್ಷಣಗಳು ಈ ರೀತಿಯಾಗಿವೆ. ಮೊದಲನೇದಾಗಿ, ಕಲಿಕೆಯನ್ನು ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವುದು. ಈ ಪಠ್ಯಕ್ರಮ ಏನು ಮಾಡುತ್ರಿ? ಕಲಿಕೆಯನ್ನು ಜೀವನದ ಅವಶ್ಯಕತೆಗಳೊಂದಿಗೆ ಜೋಡಿಸುವಂಥ ಕೆಲಸವನ್ನು ಮಾಡ್ತೈತಿ. ಕಂಠಪಾಠ ವಿಧಾನದಿಂದ ಕಲಿಕೆಯನ್ನು ಮುಕ್ತಗೊಳಿಸುವುದು. ಕಲಿಕೆಯನ್ನು ಕಂಠಪಾಠ ಮಾಡೋದ್ರ ಬದಲಾಗಿ ಮನನ ಮಾಡಬೇಕು. ಕಲಿತ ವಿಷಯ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಉಳಿಯುವಂತೆ ಮಾಡಬೇಕು. ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಂಡು ವಿಷಯ ವಸ್ತುವನ್ನು ಓದಬೇಕು, ಕೇವಲ ಕಂಠಪಾಠ ಮಾಡಬಾರ್ದು. ಗಿಳಿಪಾಠ ಅಂತಲೂ ಕೂಡ ಕರೀತಾರ, ಊರು ಹೊಡೆಯೋದನ್ನು ಅಂತಾರ. ಪಠ್ಯಪುಸ್ತಕಗಳ ಹೊರತಾಗಿ ಪಠ್ಯಕ್ರಮವನ್ನು ಶ್ರೀಮಂತಗೊಳಿಸುವುದು. ಈ ಒಂದು NCF 2005ನ ಪ್ರಮುಖ ಲಕ್ಷಣ ಏನಪ್ಪ ಅಂದ್ರೆ ಪಠ್ಯಪುಸ್ತಕಗಳ ಹೊರತಾಗಿ ಪಠ್ಯಕ್ರಮವನ್ನು ಶ್ರೀಮಂತಗೊಳಿಸಬೇಕು ಅಂತ ಹೇಳ್ತಾರೆ ಅವರು. ಜ್ಞಾನದ ಅಭಿವೃದ್ಧಿಗೆ ಕಲಿಕಾ ಅನುಭವಗಳನ್ನು ಬಳಸುವುದು. ನೆಕ್ಸ್ಟ್ ಪಾಯಿಂಟ್, ಜ್ಞಾನದ ಅಭಿವೃದ್ಧಿಗೋಸ್ಕರ ವಿದ್ಯಾರ್ಥಿಗಳ ಕಲಿಕಾ ಅನುಭವಗಳನ್ನು ಬಳಸ್ಕೋಬೇಕು. ಆ ಕಲಿಕಾ ಅನುಭವಗಳಿಂದ ಜ್ಞಾನದ ಅಭಿವೃದ್ಧಿ ಆಗಬೇಕು, ಜ್ಞಾನದ ವೃದ್ಧಿ ಆಗಬೇಕು ಅಂತ ಹೇಳ್ತಾರೆ. ನೆಕ್ಸ್ಟ್ ಪಾಯಿಂಟ್, ಭಾರತದ ಪ್ರಜಾಸತ್ತಾತ್ಮಕ ನೀತಿಯನ್ವಯ ಮಕ್ಕಳ ಅವಶ್ಯಕತೆಗಳಿಗೆ ತಕ್ಕಂತೆ ಸ್ಪಂದಿಸುವುದು.
ಈ ಒಂದು NCF 2005ನ ಪ್ರಮುಖ ಲಕ್ಷಣ ಏನಪ್ಪ ಅಂದ್ರೆ ಪ್ರಜಾಸತ್ತಾತ್ಮಕ ನೀತಿಗೆ ಅನುಗುಣವಾಗಿ ಮಕ್ಕಳ ಅವಶ್ಯಕತೆಗೆ ತಕ್ಕಂತೆ ಸ್ಪಂದಿಸಬೇಕು. ಇಲ್ಲಿ ಯಾವುದೇ ಸಾರ್ವಭೌಮತ್ವ ಅಥವಾ ಸರ್ವಾಧಿಕಾರತ್ವ ಇರಬಾರದು, ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಒಳಗೊಂಡಿರಬೇಕು. ಶಿಕ್ಷಣವನ್ನು ಇಂದಿನ ಹಾಗೂ ಭವಿಷ್ಯದ ಜೀವನಾವಶ್ಯಕತೆಗಳಿಗೆ ಹೊಂದುವಂತೆ ಮಾಡುವುದು. ನಾವು ನೀಡುವಂಥ ಶಿಕ್ಷಣ ಕೇವಲ ಇವತ್ತಿಗೆ ಮಾತ್ರ ಸಂಬಂಧಪಡದೆ ಅದು ವಿದ್ಯಾರ್ಥಿಗಳ ಭವಿಷ್ಯತ್ತಿನಲ್ಲಿ ಕೂಡ ಉಪಯುಕ್ತವಾಗುವಂತಿರಬೇಕು. ಇಂದಿನ ಹಾಗೂ ಭವಿಷ್ಯದಲ್ಲಿ ಆ ಜೀವನಾವಶ್ಯಕತೆಗಳಿಗೆ ಹೊಂದುವಂತೆ ಶಿಕ್ಷಣವನ್ನು ನೀಡಬೇಕು ಅನ್ನೋದು ಇದರ ಒಂದು ಲಕ್ಷಣವಾಗಿದೆ. ವಿಷಯಗಳ ಮೇರೆಯನ್ನು ಮೀರಿ ಅವುಗಳಿಗೆ ಸಮಗ್ರ ದೃಷ್ಟಿ ಬೋಧನೆಯನ್ನು ಅಳವಡಿಸುವುದು. ನೋಡ್ರಿ, ವಿಷಯಗಳ ಸೀಮೆಯನ್ನು ಮೇರೆಯನ್ನು ಮೀರಿ ಅವುಗಳಿಗೆ ಸಮಗ್ರವಾದ ದೃಷ್ಟಿಕೋನವನ್ನು ನೀಡಬೇಕು, ಆ ಮೂಲಕ ಬೋಧನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ನೆಕ್ಸ್ಟು, ಶಾಲೆಯ ಹೊರಗಿನ ಬದುಕಿಗೆ ಜ್ಞಾನವನ್ನು ಸಂಯೋಜಿಸುವುದು. ನೋಡ್ರಿ, ಕೇವಲ ಶಾಲೆಯಲ್ಲಿ ಮಾತ್ರ ಕಲಿಯುತ್ತು ಬಿಡೋದಷ್ಟಲ್ಲ, ಶಾಲೆಯಲ್ಲಿ ಕಲಿತ ವಿಷಯ ಶಾಲೆಯ ಹೊರಗಿನ ಬದುಕಿನ ಜ್ಞಾನವನ್ನು ಕೂಡ ಸಂಯೋಜಿಸಬೇಕು, ಎರಡೂ ಕೂಡ ಹೊಂದಾಣಿಕೆ ಆಗುವಂತೆ ಮಾಡಬೇಕು. ಮಕ್ಕಳಿಂದಲೇ ಜ್ಞಾನವನ್ನು ಅಭಿವೃದ್ಧಿಪಡಿಸುವುದು. ಮಕ್ಕಳಿಂದ ಜ್ಞಾನವನ್ನು ಅಭಿವೃದ್ಧಿಪಡಿಸಬೇಕು. ಹಾಗಾದರೆ ಶಾಲೆಯಲ್ಲಿ ಪಡೆದ ಜ್ಞಾನವನ್ನು ಹೊರಗಿನ ಬದುಕಿಗೆ ಹೆಂಗೆ ಅಳವಡಿಸ್ಕೋಬೇಕಂದ್ರೆ, ಒಂದು ವೇಳೆ ಅಳತೆ ಮಾಡೋದನ್ನು ನಾವು ಗಣಿತ ವಿಷಯದಲ್ಲಿ ಕಲಿಸಿದ್ವಿ ಅಂದ್ರೆ, ಚದರ್ಮಾನಗಳಲ್ಲಿ ಅಳತೆ ಮಾಡಬೇಕು ಅನ್ನೋದನ್ನು ಕಲಿಸಿದ್ರೆ, ಮಗು ಬಂದು ಮನೆಯಲ್ಲಿ ಕೂಡ ಅಳತೆ ಮಾಡೋದನ್ನು ಕಲಿತ್ರೆ ಅದು ತನ್ನ ಜೀವನಕ್ಕೆ ಆ ಜ್ಞಾನವನ್ನು ಹೊಂದಾಣಿಕೆ ಮಾಡ್ಕೊಂಡೈತೆ ಅಂತ ಅರ್ಥ. ಕಲಿತಂಥ ವಿಷಯ ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳುವಂತಿರಬೇಕು ಅನ್ನೋದು NCF 2005ನ ಪ್ರಮುಖ ಲಕ್ಷಣವಾಗಿದೆ. ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆಯನ್ನು ಬೆಳೆಸುವುದು. ಈ ಒಂದು NCF 2005ನ ಪ್ರಮುಖ ಉದ್ದೇಶ ಏನಂದ್ರೆ ವಿದ್ಯಾರ್ಥಿಗಳಲ್ಲಿ ಸೃಜನಶೀಲತೆಯನ್ನು ಬೆಳೆಸುವುದು ಇದರ ಒಂದು ಲಕ್ಷಣವಾಗಿದೆ. ಅನುಭವದ ಮೂಲಕ ಸಕ್ರಿಯ ಕಲಿಕೆಯನ್ನು ಉಂಟು ಮಾಡೋದು. ಕೇವಲ ಕಲಿಕೆ ಕಂಠಪಾಠದ ಮೂಲಕ ಆಗಬಾರ್ದು, ಬದಲಾಗಿ ಅದು ಅನುಭವದ ಮೂಲಕ ಸಕ್ರಿಯ ಕಲಿಕೆ ಆಗಬೇಕು. ಮಕ್ಕಳ ಚಿಂತನಾ ಶಕ್ತಿ, ಕುತೂಹಲ ಪಠ್ಯಕ್ರಮ ಬೆಳೆಸುವಂತಿರಬೇಕು. ಮಕ್ಕಳಲ್ಲಿ ಏನು ಮಾಡ್ಬೇಕ್ರಿ, ಚಿಂತನಾ ಶಕ್ತಿಯನ್ನು, ಕುತೂಹಲವನ್ನು ಬೆಳೆಸುವಂತೆ ಪಠ್ಯಕ್ರಮವನ್ನು ರಚಿಸಬೇಕು. ಅದು ಒಂದು ಲಕ್ಷಣವಾಗಿದೆ. ಪಠ್ಯಕ್ರಮದಲ್ಲಿ ಪಠ್ಯೇತರ ಚಟುವಟಿಕೆಗಳನ್ನು ಒಳಗೊಂಡಿರಬೇಕು. ಕೇವಲ ಪಠ್ಯ ಚಟುವಟಿಕೆಗಳಷ್ಟೇ ಅಲ್ಲದೆ ಪಠ್ಯೇತರ ಚಟುವಟಿಕೆಗಳಿಗೂ ಕೂಡ ಅವಕಾಶ ಇರಬೇಕು. ಉದಾಹರಣೆಗೆ ದೈಹಿಕ ಶಿಕ್ಷಣ. ಮಕ್ಕಳ ವಯೋಮಾನಕ್ಕೆ ತಕ್ಕಂತೆ ಪಠ್ಯಕ್ರಮ ರಚಿಸಬೇಕು. ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್ ಲಕ್ಷಣ ರೀ. ಮಕ್ಕಳ ವಯೋಮಾನಕ್ಕೆ ತಕ್ಕಂತೆ ಆ ಪಠ್ಯಕ್ರಮ ರಚನೆ ಆಗಬೇಕು. ಅಂದಾಗ ಮಾತ್ರ ವಿಷಯ ವಸ್ತು ಚೆನ್ನಾಗಿ ಅರ್ಥವಾಗುತ್ತೆ. ಅನಾರೋಗ್ಯಕರ ಸಂಪ್ರದಾಯ, ವರದಕ್ಷಿಣೆ, ಅಸ್ಪೃಶ್ಯತೆ, ಬಡತನ, ಅಜ್ಞಾನಗಳು ಎಂಬ ವಿಷಯಗಳನ್ನು ತೆಗೆದುಹಾಕಿ ಸಮಾನತೆ, ಆರೋಗ್ಯ, ಶಾಂತಿ ಮತ್ತು ಸುವ್ಯವಸ್ಥೆಗೆ ಸಂಬಂಧಿಸಿದ ಅಂಶಗಳು ಸೇರಿಸಬೇಕು. ಪಠ್ಯಕ್ರಮದಲ್ಲಿ ನಾವೇನು ಮಾಡ್ಬೇಕ್ರಿ, ಆರೋಗ್ಯಕರವಾದಂಥ ಅಂಶಗಳು, ಸಮಾನತೆ ಆಗಿರ್ಬೋದು, ಆರೋಗ್ಯ, ಶಾಂತಿ, ಸುವ್ಯವಸ್ಥೆಗೆ ಸಂಬಂಧಿಸಿದ ಅಂಶಗಳನ್ನು ಸೇರಿಸಬೇಕು. ಇದು ಒಂದು ಪ್ರಮುಖ ಲಕ್ಷಣ.
ಮೂಲಭೂತ ಕರ್ತವ್ಯ, ಹಕ್ಕುಗಳ ಬಗ್ಗೆ ಸಂಬಂಧಿಸಿದ ಅಂಶಗಳನ್ನು ಸೇರಿಸಬೇಕು. ಪ್ರಜಾಪ್ರಭುತ್ವದೊಳಗೆ ಮೂಲಭೂತ ಹಕ್ಕು ಮತ್ತು ಕರ್ತವ್ಯಗಳು ಬಹಳಷ್ಟು ಇಂಪಾರ್ಟೆಂಟ್. ಇವುಗಳನ್ನು ಸಂಬಂಧಿಸಿದ ವಿಷಯವನ್ನು ಪಠ್ಯಕ್ರಮದಲ್ಲಿ ಸೇರಿಸಬೇಕು. ಮಾಹಿತಿ ಆಧಾರಿತ ಮತ್ತು ಶಿಕ್ಷಕ ಕೇಂದ್ರಿತ, ಕಲಿಕಾರ್ಥಿ ಕೇಂದ್ರಿತ ಶಿಕ್ಷಣದಲ್ಲಿ ಸೇರಿಸಬೇಕು. ಶಿಕ್ಷಣ ಹೆಂಗಿರ್ಬೇಕಪ್ಪ ಅಂದ್ರೆ ಮಾಹಿತಿ ಆಧಾರಿತ ಆಗಿರಬೇಕು, ಶಿಕ್ಷಕ ಕೇಂದ್ರಿತ, ವಿದ್ಯಾರ್ಥಿ ಕೇಂದ್ರಿತ ಅಂಶಗಳನ್ನು ಒಳಗೊಂಡಿರಬೇಕು. ವೈಯಕ್ತಿಕ, ಸಾಮಾಜಿಕ, ರಾಷ್ಟ್ರೀಯ ಹಾಗೂ ಆಧ್ಯಾತ್ಮಿಕ ಮೌಲ್ಯಗಳನ್ನು ಬೆಳೆಸುವ ಉದ್ದೇಶವನ್ನು ಹೊಂದಿರಬೇಕು. ಈ ಒಂದು ಪಠ್ಯಕ್ರಮ ಏನು ಮಾಡ್ಬೇಕ್ರಿ? ವೈಯಕ್ತಿಕ, ಸಾಮಾಜಿಕ, ರಾಷ್ಟ್ರೀಯ ಹಾಗೂ ಆಧ್ಯಾತ್ಮಿಕ ಮೌಲ್ಯಗಳನ್ನು ಬೆಳೆಸಬೇಕು. ಸ್ವಚ್ಛತೆ, ಪ್ರಾಮಾಣಿಕತೆ, ಒಳ್ಳೆತನ, ತಾಳ್ಮೆ, ನ್ಯಾಯ, ರಾಷ್ಟ್ರೀಯ ಗುರುತಿಸುವಿಕೆ, ಕಾನೂನಿಗೆ ಗೌರವ ನೀಡುವುದು, ಈ ಎಲ್ಲ ಅಂಶಗಳನ್ನು ಬೆಳೆಸುವಂತಹ ಪಠ್ಯಕ್ರಮವನ್ನು ರಚನೆ ಮಾಡಬೇಕು. ಪಠ್ಯಪುಸ್ತಕಗಳ ವಿಷಯ ಮತ್ತು ಅಭ್ಯಾಸಗಳು ವಿದ್ಯಾರ್ಥಿಗಳನ್ನು ಯೋಚನೆ ಮಾಡುವಂತೆ ಮಾಡಿ ಚಟುವಟಿಕೆಗಳ ಮೂಲಕ ಜ್ಞಾನ ಮತ್ತು ಸಾಮರ್ಥ್ಯಗಳನ್ನು ಪಡೆಯುವಂತೆ ಮಾಡುವ ಪ್ರಯತ್ನ ಮಾಡಲಾಗಿದೆ. ಪಠ್ಯಪುಸ್ತಕಗಳೊಂದಿಗೆ ಅತ್ಯಂತ ಅವಶ್ಯಕ ಜೀವನ ಮೌಲ್ಯಗಳನ್ನು ಅಂತರ್ಗತವಾಗಿ ಬೆಳೆಸಲಾಗಿದೆ. ಈ ನೂತನ ಪಠ್ಯಕ್ರಮವು ಪರೀಕ್ಷಾ ದೃಷ್ಟಿಯಿಂದ ರಚಿತವಾಗಿಲ್ಲ, ಬದಲಾಗಿ ವಿದ್ಯಾರ್ಥಿಗಳ ಸರ್ವಾಂಗೀಣ ವ್ಯಕ್ತಿತ್ವ ವಿಕಸನಕ್ಕೆ ಪೂರಕವಾಗಿದೆ. ತನ್ಮೂಲಕ ಅವರನ್ನು ಸ್ವತಂತ್ರ ಭಾರತದ ಸ್ವಸ್ಥ ಸಮಾಜದ ಉತ್ತಮ ಪ್ರಜೆಗಳನ್ನಾಗಿ ಮಾಡುವ ಪ್ರಯತ್ನ ನಡೆದಿದೆ. ಪಠ್ಯಪುಸ್ತಕವನ್ನು ವ್ಯಾಖ್ಯಾನಿಸಿ. ಉತ್ತಮ ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ಗುಣಲಕ್ಷಣಗಳನ್ನು ವಿವರಿಸಿ. Define text book. Explain the qualities and characteristics of good social science text book. ಪೀಠಿಕೆ: ಸಮಾಜ ವಿಜ್ಞಾನ ತನ್ನದೇ ಆದ ಗುಣಲಕ್ಷಣಗಳನ್ನು ಒಳಗೊಂಡಿದೆ. ಗುಣಲಕ್ಷಣಗಳೆಂದರೆ ಆ ವಿಷಯದ ಸ್ವರೂಪ, ಅವು ಹೊಂದಿದ ವೈಶಿಷ್ಟ್ಯತೆಗಳ ಬಗ್ಗೆ ತಿಳಿಸುತ್ತದೆ. ಮೊದಲಿಗೆ ನಾವು ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ವ್ಯಾಖ್ಯವನ್ನು ತಿಳ್ಕೊಳ್ಳೋಣ, ಆಮೇಲೆ ಸ್ವರೂಪ ಲಕ್ಷಣದ ಬಗ್ಗೆ ತಿಳ್ಕೊಳ್ಳೋಣ. ರೇಟಿಂಗ್ ರವರ ಪ್ರಕಾರ ಪಠ್ಯಪುಸ್ತಕವು ಬೋಧನೆಯ ಅರ್ಧ ಸಾಮಗ್ರಿ ಇದ್ದಂತೆ ಎಂದಿದ್ದಾರೆ. HR Douglas ರವರ ಪ್ರಕಾರ ಏನನ್ನು ಹೇಳಿಕೊಡಬೇಕು ಮತ್ತು ಹೇಗೆ ಹೇಳಿಕೊಡಬೇಕು ಎಂಬುದನ್ನು ನಿರ್ಧರಿಸುವ ಒಂದು ಸತ್ವಪೂರ್ಣವಾದ ಸಾಧನವೇ ಪಠ್ಯಪುಸ್ತಕ. ಒಟ್ಟಾರೆಯಾಗಿ ಪಠ್ಯಪುಸ್ತಕನ ಸಾಮಾನ್ಯವಾಗಿ ಹೇಳೋದಾದ್ರೆ ಶಿಕ್ಷಕರಿಗೆ ಅಗತ್ಯವಾದ ಮಾಹಿತಿಯನ್ನು ಒದಗಿಸುವ, ವಿದ್ಯಾರ್ಥಿಗಳ ಸ್ವಯಂ ಕಲಿಕೆಗೆ ನೆರವಾಗುವ, ಪರಿಣಿತರು ಎಚ್ಚರಿಕೆಯಿಂದ ತಯಾರಿಸಿದ ಕಲಿಕಾ ಸಾಮಗ್ರಿಯನ್ನು ಪಠ್ಯಪುಸ್ತಕ ಅಂತ ನಾವು ಕರಿತೀವಿ. ಪಠ್ಯಪುಸ್ತಕದ ಸ್ವರೂಪವನ್ನು ನೋಡೋಣ್ರಿ. ಪಠ್ಯಪುಸ್ತಕವು ನೋಡಲು ಆಕರ್ಷಣೀಯವಾಗಿರಬೇಕು. ಪಠ್ಯಪುಸ್ತಕದ ಹಾಳೆಗಳು ಉತ್ತಮ ಗುಣಮಟ್ಟದ್ದಾಗಿರಬೇಕು. ಪ್ರತಿ ಪುಟಕ್ಕೂ ಪುಟ ಸಂಖ್ಯೆ ಇರಬೇಕು. ಪಠ್ಯಪುಸ್ತಕದೊಳಗೆ ಪ್ರತಿಯೊಂದು ಪುಟಕ್ಕೂ ಕೂಡ ಪುಟ ಸಂಖ್ಯೆ ಇರಬೇಕು. ರಕ್ಷಾ ಕವಚ ಗಟ್ಟಿಯಾಗಿರ್ಬೇಕು. ಅಂದ್ರೆ ಕವರ್ ರೀ, ಬುಕ್ಕದ ಕವರ್ ಹೆಂಗಿರ್ಬೇಕು? ಗಟ್ಟಿಯಾಗಿರ್ಬೇಕು, ಉತ್ತಮ ಗುಣಮಟ್ಟದ್ದಾಗಿರ್ಬೇಕು.
ಪಠ್ಯಪುಸ್ತಕದ ಕವಚ ಅಂದರೆ ಕವರ್ ಮೇಲೆ ವಿಷಯ ಮತ್ತು ತರಗತಿಯನ್ನು ನಮೂದಿಸಿರಬೇಕು. ಎಷ್ಟನೇ ತರಗತಿಯ ಪುಸ್ತಕ ಮತ್ತು ಯಾವ ವಿಷಯದ ಪುಸ್ತಕ ಅಂಥೇಳಿ ಪುಸ್ತಕದ ಮೇಲೆ, ಕವಚದ ಮೇಲೆ ನಮೂದಿಸಿರಬೇಕು. ಪಠ್ಯಪುಸ್ತಕದಲ್ಲಿ ಮುದ್ರಣಗೊಂಡಂತಹ ಅಕ್ಷರಗಳು ಸ್ಪಷ್ಟವಾಗಿರಬೇಕು. ಪಠ್ಯಪುಸ್ತಕದಲ್ಲಿರುವಂಥ ವಿಷಯಗಳು ಏನು ಮಾಡಿರ್ಬೇಕು ರೀ? ಅಕ್ಷರಗಳು ಸ್ಪಷ್ಟವಾಗಿ ಮುದ್ರಣಗೊಂಡಿರಬೇಕು. ಎಲ್ಲರೂ ಕೂಡ ಸರಳವಾಗಿ ಓದುವಂತೆ ಇರಬೇಕು. ಪಠ್ಯಪುಸ್ತಕದಲ್ಲಿ ವಿಷಯಕ್ಕೆ ಸಂಬಂಧಿಸಿದಂತೆ ಚಿತ್ರಗಳು, ಕಲರ್ ಹೆಡ್ಲೈನ್ಸ್, ಪಾಠದ ಶೀರ್ಷಿಕೆ ಆಕರ್ಷಕವಾದ ಬಣ್ಣಗಳಿಂದ ಕೂಡಿರಬೇಕು. ನೋಡ್ರಿ, ಪಠ್ಯಪುಸ್ತಕದೊಳಗೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕಲರ್ ಕಲರ್ ಚಿತ್ರಗಳಿರಬೇಕು. ಹಾಗೆ ಹೆಡ್ಲೈನ್, ಪಾಠದ ಶೀರ್ಷಿಕೆಯು ಕೂಡ ಬಣ್ಣ ಬಣ್ಣದಿಂದ ಕೂಡಿರಬೇಕು. ಅಂದಾಗ ಏನಾಗುತ್ತೆ? ಆ ಪಠ್ಯಪುಸ್ತಕ ಆಕರ್ಷಣೀಯವಾಗಿರುತ್ತೆ. ಪಠ್ಯಪುಸ್ತಕದ ಬೆಲೆ ವಿದ್ಯಾರ್ಥಿಗಳಿಗೆ ಎಟಕುವಂತಿರಬೇಕು. ನೋಡ್ರಿ, ಅತಿ ಹೆಚ್ಚು ಇರಬಾರ್ದು ಪಠ್ಯಪುಸ್ತಕದ ಬೆಲೆ, ಅತಿ ಕಡಿಮೆನೂ ಇರಬಾರ್ದು, ವಿದ್ಯಾರ್ಥಿಗಳ ಕೈಗೆ ಎಟಕುವಂತಹ ಬೆಲೆಯಲ್ಲಿ ಇರಬೇಕು. ನೆಕ್ಸ್ಟ್, ಪ್ರತಿಯೊಂದು ಪುಸ್ತಕವು ಮುದ್ರಣವಾದ ವರ್ಷ ಹಾಗೂ ಬೆಲೆಯನ್ನು ನಮೂದಿಸಿರಬೇಕು. ಪ್ರತಿಯೊಂದು ಪುಸ್ತಕ ಕೂಡ ಅದು ಯಾವ ವರ್ಷ ಮುದ್ರಣ ಆಗೈತಿ ಮತ್ತು ಆ ಪುಸ್ತಕದ ಬೆಲೆ ಎಷ್ಟು ಅಂತೇಳಿ ಅಲ್ಲಿ ನಮೂದಿಸಿರಬೇಕು. ನೆಕ್ಸ್ಟ್, ಪ್ರತಿಯೊಂದು ಪುಸ್ತಕದ ಮುನ್ನುಡಿ ಹೊಂದಿರಬೇಕು. ಯಾವುದೇ ಒಂದು ಪುಸ್ತಕ ಇರಲಿ, ಆ ಪುಸ್ತಕಕ್ಕೆ ಮುನ್ನುಡಿ ಅನ್ನೋದು ಇರಬೇಕಾಗತ್ತೆ. ಪಠ್ಯಪುಸ್ತಕವು ವಿಷಯಾನುಕ್ರಮಣಿಕೆ ಇಂಡೆಕ್ಸ್ ಹೊಂದಿರಬೇಕು. ಯಾವುದೇ ಒಂದು ಪಠ್ಯಪುಸ್ತಕ ಆಗಿರಲಿ, ಆ ಒಂದು ಪಠ್ಯಪುಸ್ತಕಕ್ಕೆ ಇಂಡೆಕ್ಸ್ ಇರಬೇಕು, ವಿಷಯಾನುಕ್ರಮಣಿಕೆ ಇರಬೇಕು. ಮೊದಲನೇ ಪಾಠ, ಪಾಠದ ಹೆಸರು ಮತ್ತು ಕ್ರಮ ಸಂಖ್ಯೆ, ಪುಟಗಳ ಸಂಖ್ಯೆ ಎಲ್ಲ ಇರಬೇಕು. ವಿಷಯ ಕ್ರಮಣಿಕೆ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್, ಇಂಡೆಕ್ಸನ್ನು ಹೊಂದಿರಬೇಕು. ಪಠ್ಯಪುಸ್ತಕವು ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟಕ್ಕೆ ಅನುಗುಣವಾಗಿರಬೇಕು. ಒಂದು ಉತ್ತಮವಾದ ಸಮಾಜ ವಿಜ್ಞಾನ ಪಠ್ಯಕ್ರಮವು ಎಲ್ಲ ರೀತಿಯ ವಿದ್ಯಾರ್ಥಿಗಳ ಬೌದ್ಧಿಕ ಮಟ್ಟಕ್ಕೆ ಅನುಗುಣವಾಗಿ ರಚಿಸಿರಬೇಕು. ಉದಾಹರಣೆಗೆ ಪ್ರತಿಭಾವಂತರು, ನಿಧಾನವಾಗಿ ಕಲಿಯುವರು, ಮಕ್ಕಳ ವೈಯಕ್ತಿಕ ಭಿನ್ನತೆಯನ್ನು ಗಮನದಲ್ಲಿಟ್ಟುಕೊಂಡು, ಅವರ ಬೌದ್ಧಿಕ ಮಟ್ಟವನ್ನು ಗಮನದಲ್ಲಿಟ್ಟುಕೊಂಡು ಪಠ್ಯಪುಸ್ತಕವನ್ನು ರಚನೆ ಮಾಡಬೇಕು. ಒಂದು ಒಳ್ಳೆಯ ಸಮಾಜ ವಿಜ್ಞಾನ ಪಠ್ಯಕ್ರಮ ವಿದ್ಯಾರ್ಥಿಗಳಲ್ಲಿ ಅಂತಾರಾಷ್ಟ್ರೀಯ ಮನೋಭಾವನೆಯನ್ನು ಬೆಳೆಸಬೇಕು. ನೋಡ್ರಿ, ಪಠ್ಯಪುಸ್ತಕ ಹೆಂಗಿರ್ಬೇಕ್ರಿ? ಅಂತಾರಾಷ್ಟ್ರೀಯ ಮನೋಭಾವನೆಯನ್ನು ಬೆಳೆಸುವಂತೆ ಇರಬೇಕು. ಪಠ್ಯಕ್ರಮ ಉತ್ತಮ ಮತ್ತು ನೈಜ ಜೀವನದ ನಿದರ್ಶನಗಳನ್ನು ಒಳಗೊಂಡಿರಬೇಕು. ಪಠ್ಯಪುಸ್ತಕ ಏನು ಮಾಡ್ಬೇಕ್ರಿ? ಉತ್ತಮವಾಗಿರಬೇಕು ಮತ್ತು ನೈಜ ಜೀವನದ ಅನುಭವಗಳನ್ನು ಒಳಗೊಂಡಿರಬೇಕು. ಪಠ್ಯಕ್ಕೆ ಪೂರಕವಾದ ವಿವಿಧ ಚಿತ್ರಗಳನ್ನು ಪಠ್ಯಪುಸ್ತಕದ ಕವಚದ ಮೇಲೆ ಆಕರ್ಷಕವಾದ ಬಣ್ಣಗಳಿಂದ ಮುದ್ರಿಸಿರಬೇಕು. ನೋಡ್ರಿ, ಪಠ್ಯಕ್ಕೆ ಪೂರಕವಾದಂತಹ ವಿವಿಧ ಚಿತ್ರಗಳನ್ನು ಪಠ್ಯಪುಸ್ತಕದ ಕವಚದ ಮೇಲೆ ಆಕರ್ಷಕವಾದ ಬಣ್ಣಗಳಲ್ಲಿ ಮುದ್ರಿಸಿರಬೇಕು. ಆಕರ್ಷಕವಾದ ಸಮಾಜ ವಿಜ್ಞಾನ ಪಠ್ಯಪುಸ್ತಕವು ಹೊಸ ಪದಗಳ ಅರ್ಥ ಹಾಗೂ ವಿಶೇಷ ಮಾಹಿತಿಗಳನ್ನು ಬಾಕ್ಸ್ನಲ್ಲಿ ಆಕರ್ಷಕವಾಗಿ ಇರುವಂತೆ ನೋಡಿಕೊಳ್ಳಬೇಕು. ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಭೂಪಟಗಳನ್ನು ಒಳಗೊಂಡಿರಬೇಕು, ಆ ಸ್ಥಳಗಳ ವಿವರಗಳನ್ನು ಒಳಗೊಂಡಿರಬೇಕು ಮತ್ತು ಆ ಸ್ಥಳಗಳನ್ನು ಗುರುತಿಸಬೇಕು. ನೋಡ್ರಿ, ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಏನು ಮಾಡ್ಬೇಕ್ರಿ? ಭೂಪಟಗಳನ್ನು ಒಳಗೊಂಡಿರಬೇಕು, ಹಾಗೆ ಆ ಸ್ಥಳಗಳ ವಿವರಗಳನ್ನು ಕೂಡ ಒಳಗೊಂಡಿರಬೇಕು, ಆ ಸ್ಥಳಗಳನ್ನು ಗುರುತಿಸಿರಬೇಕು ಆ ಭೂಪಟದಲ್ಲಿ. ಆ ರೀತಿಯಾದಂಥ ಭೂಪಟಗಳನ್ನು ಒಳಗೊಂಡಿರಬೇಕು. ಇದು ಅದರ ಒಂದು ಲಕ್ಷಣವಾಗಿದೆ. ಪಠ್ಯಪುಸ್ತಕವು ಮಕ್ಕಳಲ್ಲಿ ಸಮಾನತೆಯನ್ನು ಉಂಟು ಮಾಡಬೇಕು. ಪಠ್ಯಪುಸ್ತಕ ಹೆಂಗಿರ್ಬೇಕ್ರಿ? ಮಕ್ಕಳಲ್ಲಿ ಸಮಾನತೆಯನ್ನು ಉಂಟು ಮಾಡುವಂತೆ ರಚನೆಯಾಗಿರಬೇಕು.
ಪಠ್ಯಕ್ರಮವು ವಿದ್ಯಾರ್ಥಿಗಳ ಆಲ್ ರೌಂಡ್ ಡೆವಲಪ್ಮೆಂಟ್ ಮಾಡುವಂತಿರಬೇಕು. ಅಂದ್ರೆ ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಯನ್ನು, ಅಭಿವೃದ್ಧಿಯನ್ನು ಉಂಟು ಮಾಡುವಂತೆ ಪಠ್ಯಪುಸ್ತಕವನ್ನು ರಚಿಸಿರಬೇಕು. ಮಕ್ಕಳ ಆಸಕ್ತಿ ಮತ್ತು ಕುತೂಹಲವನ್ನು ಕೆರಳಿಸುವಂತಿರಬೇಕು. ಪಠ್ಯಪುಸ್ತಕ ಹೆಂಗಿರ್ಬೇಕ್ರಿ? ಮಕ್ಕಳ ಆಸಕ್ತಿಯನ್ನು, ಕುತೂಹಲವನ್ನು ಕೆರಳಿಸುವಂತೆ ಇರಬೇಕು. ಪಠ್ಯಪುಸ್ತಕವು ನಿರ್ದಿಷ್ಟವಾದ ಗುರಿ ಉದ್ದೇಶಗಳನ್ನು ಹೊಂದಿರಬೇಕು. ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ಯಾವುದೇ ಒಂದು ಪುಸ್ತಕ ತನ್ನದೇ ಆದ ಗುರಿ ಉದ್ದೇಶಗಳನ್ನು ಹೊಂದಿರಬೇಕು. ಪಠ್ಯಪುಸ್ತಕವು ನೈತಿಕ ಮೌಲ್ಯ ಮತ್ತು ಆರ್ಥಿಕತೆ, ಪ್ರಜಾಪ್ರಭುತ್ವದ ಬಗ್ಗೆ ತಿಳಿಸುವಂತಿರಬೇಕು. ನೆಕ್ಸ್ಟ್, ವಿದ್ಯಾರ್ಥಿಯು ವಿವಿಧ ವಿಷಯಗಳಿಂದ ಜ್ಞಾನ, ತಿಳುವಳಿಕೆ, ವಿಮರ್ಶಾತ್ಮಕ ಚಿಂತನೆ ಮತ್ತು ಕೌಶಲ್ಯಗಳನ್ನು ಪಡೆಯಬೇಕು. ನೋಡ್ರಿ, ಪಠ್ಯಪುಸ್ತಕ ಹೆಂಗಿರ್ಬೇಕಂದ್ರೆ ವಿದ್ಯಾರ್ಥಿಗಳು ವಿವಿಧ ವಿಷಯದ ಜ್ಞಾನವನ್ನು, ತಿಳುವಳಿಕೆಯನ್ನು, ವಿಮರ್ಶಾತ್ಮಕ ಚಿಂತನೆಯನ್ನು, ಕೌಶಲ್ಯವನ್ನು ಪಡೆಯುವಂತೆ ಪಠ್ಯಕ್ರಮವನ್ನು ರಚಿಸಿರಬೇಕು. ಇವೆಲ್ಲವೂ ಕೂಡ ಉತ್ತಮ ಸಮಾಜ ವಿಜ್ಞಾನ ಪಠ್ಯಪುಸ್ತಕದ ಗುಣಲಕ್ಷಣಗಳಾಗಿವೆ. ಈ ಒಂದು ವಿಡಿಯೋ ಹೇಗಿತ್ತು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.